ಕಾಮಾಕ್ಷಿಪಾಳ್ಯ ಪೊಲೀಸರು ಇವತ್ತು ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ magistrate ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದಂತ ಬೆನ್ನಲ್ಲೇ ನಟ darshan ಬಳ್ಳಾರಿ ಜೈಲಿನಿಂದಲೇ ಪತ್ನಿಗೆ ಕರೆ ಮಾಡಿದ್ದಾನಂತೆ. ಕರೆ ಮಾಡಿ ಐದು ನಿಮಿಷ ಮಾತುಕತೆಯನ್ನು ನಡೆಸಿದ್ದಾರೆ. ಇದು darshan ಗೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ಮಾಹಿತಿ. ಬಳ್ಳಾರಿ ಜೈಲಿಂದಲೇ ಪತ್ನಿಗೆ ಕರೆ ಮಾಡಿ ಮಾತನಾಡಿರುವಂತಹ ದಾಸ ಐದು ನಿಮಿಷ ಮಾತುಕತೆಯನ್ನು ನಡೆಸಿದ್ದಾರೆ. ಚಾರ್ಜ್ ಶೀಟ್ ಸಂಬಂಧ ಮಾಹಿತಿಯನ್ನ ಪಡೆದುಕೊಂಡಿರುವಂತಹ darshan ಮಧ್ಯಾಹ್ನ ಎರಡು ಗಂಟೆ ಮೂವತ್ತರ ಸುಮಾರಿಗೆ ವಿಜಯಲಕ್ಷ್ಮಿಗೆ ಕರೆ ಮಾಡಿ ಐದು ನಿಮಿಷ ಮಾತಾಡಿದ್ರೆ ಜೈಲಿನ ಪ್ರಿಸನ್ ಸಿಸ್ಟಮ್ ಮೂಲಕ ಪತ್ನಿಗೆ ಕರೆ ಮಾಡಿರೋದು. ಆ ವೇಳೆ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದಾರಂತೆ ವಿಜಯಲಕ್ಷ್ಮಿ. ಅಷ್ಟೇ ಅಲ್ಲ, ಅವರಿಬ್ಬರ ಫೋನ್ ಸಂಭಾಷಣೆ ಫುಲ್ ರೆಕಾರ್ಡ್ ಆಗಿದೆ. ಫೋನ್ ಟೆಲಿಫೋನ್ ಏನಿದೆಯಲ್ಲ ಜೈಲಿನ ಫೋನ್, ಆ ಫೋನ್ ಮೂಲಕ ಪತ್ನಿಗೆ ಕರೆ ಮಾಡಿ ಇವತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಚಾರ್ಜ್ ಶೀಟ್ ಅಲ್ಲಿ ಏನೆಲ್ಲ ವಿಚಾರಗಳ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ, ಎಲ್ಲ ವಿಚಾರವಾಗಿ ಕೂಡ ಚರ್ಚೆಯನ್ನ ಮಾಡಲಾಗಿದೆ. ಚರ್ಚೆಯನ್ನ ಮಾಡಿ ಅದಾದ ಬಳಿಕ ವಿಜಯಲಕ್ಷ್ಮಿ ಅವರು ಕೂಡ darshan ಅವರ ಆರೋಗ್ಯದ ಬಗ್ಗೆ ವಿಚಾರಣೆ ನಡೆಸಿದ್ದಾರಂತೆ. ಪ್ರತಿಯೊಂದು ಕೂಡ ರೆಕಾರ್ಡ್ ಆಗ್ತಾ ಇದೆ, ಪ್ರತಿಯೊಂದು ಕೂಡ ದಾಖಲೆಗಳನ್ನ ಇಟ್ಕೊಳ್ತಿದ್ದಾರೆ. ಯಾಕಂದ್ರೆ ಇವತ್ತು parappana agrahara ಕೇಂದ್ರ ಕಾರಾಗೃಹದಲ್ಲಿ ಒಂದು ಫೋಟೋ, ಒಂದು ವಿಡಿಯೋ ಕಾಲ್ ಒಂಬತ್ತು ಜನರ ತಲೆದಂಡಕ್ಕೆ ಕಾರಣವಾಗಿತ್ತು. ಇಂಥದ್ದೇ ಘಟನೆಗಳು ಅಲ್ಲಿ ಮರುಕಳಿಸಬಾರ್ದು ಅಂತ ಹೇಳಿ ಮರುಕಳಿಸಬಾರ್ದು ಅಂತ ಹೇಳಿ ಅಲ್ಲಿ ಪ್ರತಿಯೊಂದನ್ನು ಕೂಡ ರೆಕಾರ್ಡ್ ಮಾಡಿಕೊಳ್ಳಲಾಗ್ತಾ ಇದೆ. ಆ ರೆಕಾರ್ಡ್ ಅನ್ನ ಡಾಕ್ಯುಮೆಂಟ್ ಆಗಿ ಇಟ್ಕೊಳ್ತಾರೆ. ನಾಳೆ ಏನಾದ್ರೂ ಆರೋಪಗಳು ಕೇಳಿ ಬಂದಾಗ ನೋಡಿ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅಂತೇಳಿ ತೋರ್ಸೋದಕ್ಕೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಬಳ್ಳಾರಿ ಪ್ರತಿನಿಧಿ ರೇಣುಕಾರಾಧ್ಯ ಅಲ್ಲಿನ ಜೈಲಿನ ಹೊರಭಾಗದಿಂದಲೇ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ರೇಣುಕಾರಾಧ್ಯ, ಐದು ನಿಮಿಷ ಸಂಭಾಷಣೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಏನ್ ಇನ್ಫಾರ್ಮೇಶನ್ ತಗೊಂಡಿರ್ಬೋದು, ಜೊತೆಗೆ ವಿಜಯಲಕ್ಷ್ಮಿ ಅವ್ರು ಏನ್ ಮಾತಾಡಿರ್ಬೋದು, ಏನಾದ್ರು ಮಾಹಿತಿ ಸಿಕ್ಕಿದ್ಯಾ?
ಎಸ್ ನಾಗೇಂದ್ರ ಬಾಬು, ಕಳೆದ ಎರಡು ಮೂರು ದಿನದಿಂದ ನನಗೆ ಫೋನಿನ ಒಂದು ಅವಶ್ಯಕತೆ ಇದೆ, ಹೀಗಾಗಿ ನಾನು ಕುಟುಂಬದ ಜೊತೆ ಮಾತನಾಡಬೇಕು, ಜೊತೆಗೆ ವಕೀಲರ ಬಳಿ ಮಾತನಾಡಬೇಕು ಅನ್ನೋ ನಿಟ್ಟಿನಲ್ಲಿ there A to ಆರೋಪಿ darshan ಅವರು ಜೈಲು ಅಧಿಕಾರಿಗಳ ಬಳಿ ಮನವಿಯನ್ನ ಮಾಡಿದ್ರು. ಅದರ ಫಲವಾಗಿ ಇವತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಆದ ಬಳಿಕ ಅವರಿಗೆ ಫೋನನ್ನ ಆಕ್ಸೆಸ್ ಮಾಡೋದಕ್ಕೆ ಈಗ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದರ ಭಾಗವಾಗಿ ಎರಡು ಮೂವತ್ತಕ್ಕೆ darshan ಅವರಿಗೆ ಗ್ರೀನ್ ಸಿಗಲ್ ಸಿಗ್ನಲ್ ಸಿಗುತ್ತೆ. ಅಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿರ್ತಕ್ಕಂಥ ಅಂದ್ರೆ ಸಾಮಾನ್ಯ ಕೈದಿಗಳಿಗೆ ಯಾವ ರೀತಿಯಾಗಿ ಫೋನ್ ಮಾಡೋದಕ್ಕೆ ಅವಕಾಶ ಇದೆನೋ ಅದೇ ಮಾರ್ಗದ ಮೂಲಕ ಕೆಲವೊಂದು ಫಾರ್ಮಾಲಿಟಿಗಳನ್ನ ಪೂರೈಸಿ, ಅಂದ್ರೆ ಅರ್ಜಿ ಸಲ್ಲಿಸೋದು ಅವೆಲ್ಲವನ್ನು ಪೂರೈಸಿ ಎರಡು ಮೂವತ್ತಕ್ಕೆ ಅವರಿಗೆ ಫೋನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಎರಡು ಮೂವತ್ತಕ್ಕೆ ಅಂದ್ರೆ ಎಕ್ಸಾಕ್ಟ್ ಆಗಿ ಎರಡು ಮೂವತ್ತಕ್ಕೆ darshan ಅವರಿಗೆ ಫೋನ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಎರಡು ಮೂವತ್ತ ಮೂವತ್ತರಿಂದ ಎರಡು ಮೂವತ್ತೈದರವರೆಗೆ darshan ಅವರು ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಮಾತನಾಡಿದ್ದಾರೆ ಅನ್ನುವ ಮಾಹಿತಿ ಬಳ್ಳಾರಿ ಸೆಂಟ್ರಲ್ ಜೈಲಿನ ಅಧಿಕಾರಿಗಳ ಮೂಲಕ ನಮಗೆ ಈಗ ತಿಳಿದು ಬಂದಿರತಕ್ಕಂಥದ್ದು. ಅಂದ್ರೆ ಕೆಲವೊಂದು ವಿಚಾರಗಳನ್ನ, ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರ ಜೊತೆಗೆ ಆರೋಗ್ಯದ ವಿಚಾರದ ಬಗ್ಗೆ darshan ಅವರು ಅವರ ಪತ್ನಿಯ ಜೊತೆ ಮಾತನಾಡಿದ್ದಾರೆ. ವಿಜಯಲಕ್ಷ್ಮಿ ಅವರು ಆರೋಗ್ಯದ ಬಗ್ಗೆ, ಅಂದ್ರೆ darshan ಅವರ ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡಿದ್ರು. ಜೊತೆಗೆ ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಪ್ರಮುಖ ವಿಷಯಗಳನ್ನ ಅಷ್ಟೇ ಇಲ್ಲಿ ಮಾತನಾಡಿದ್ದಾರೆ. ನಾಳೆ ಸಂಪೂರ್ಣವಾಗಿ ದರ್- ವಿಜಯಲಕ್ಷ್ಮಿ ಅವರು ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬರೋ ಸಾಧ್ಯತೆ ಇದೆ. ಆ ಬಳಿಕ ಸಂಪೂರ್ಣವಾಗಿ ಮಾತನಾಡ್ತೀನಿ ಅಂತ ಇಲ್ಲಿ ಹೇಳಿದ್ದಾರೆ ಅನ್ನುವ ಮಾಹಿತಿ ನಮಗೆ ಈಗ ಲಭ್ಯವಾಗಿರ್ತಕ್ಕಂಥದ್ದು. ಅಂದ್ರೆ ಪ್ರತಿಯೊಂದು ಸೌಲಭ್ಯಕ್ಕೂ darshan ಅವರು ಇಲ್ಲಿ ಏನೋ ಒಂದ್ ರೀತಿ ಗೋಗರೆದು ಪಡಿತಕ್ಕಂಥ ಸನ್ನಿವೇಶ ನಿರ್ಮಾಣವಾಗಿದೆ.
ಓಕೆ
ಮೊದಲು ಅವರು ಒಂದು ಸರ್ಜಿಕಲ್ ಚೇರ್ನ ಕೇಳಿದ್ರು, ಮೂರು ದಿನಗಳ ಬಳಿಕ ಅವರಿಗೆ ಸರ್ಜಿಕಲ್ ಚೇರ್ನ ಕೊಟ್ಟಿದ್ರು. ಈಗ ಮೂರು ದಿನಗಳ ಬಳಿಕ ಫೋನ್ ವ್ಯವಸ್ಥೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇದೀಗ ಕುತೂಹಲ ಘಟ್ಟದಲ್ಲಿ ಅವರಿದ್ದಾರೆ. ಅಂದ್ರೆ ಏನಾಗಿದೆ ಚಾರ್ಜ್ ಶೀಟ್ ನಲ್ಲಿ ಅನ್ನೋದನ್ನ ತಿಳ್ಕೊಬೇಕಾಗಿತ್ತು. ಈಗ ಅದನ್ನ ಪ್ರಮುಖ ಅಂಶಗಳನ್ನ darshan ತಿಳಿದುಕೊಂಡಿದ್ದಾರೆ ಅನ್ನುವ ಮಾಹಿತಿ ಈಗ ನಮ್ಗೆ ಲಭ್ಯವಾಗಿರ್ತಕ್ಕಂಥದ್ದು.
ಓಕೆ
Nagendra Babu.
Okay, thank you Renukaradhya ನಿಮ್ಮೆಲ್ಲ ಮಾಹಿತಿಗಾಗಿ.
ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಮುದ್ದೆ ಮುರಿತಾ ಇರುವ darshan ಏಕಾಂಗಿಯಾಗಿ ಒಬ್ಬರೇ ಇದ್ದಾರೆ darshan. ದರ್ಶನ್ಗೆ ಕಾಲ ಕಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲಿ. ಕೆಲವೇ ಕ್ಷಣದಲ್ಲಿ ಡೆವಿಲ್ಗೆ ಸೆಲ್ನಲ್ಲಿ ಟಿವಿಯನ್ನು ಕೊಡ್ತಾರೆ. ದಾಸನ ಬೇಡಿಕೆ ಈಡೇರಿಕೆಗೆ ಅಧಿಕಾರಿಗಳು ತಯಾರಿಯನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಟಿವಿ ನೀಡುವಂತೆ darshan ಮನವಿ ಮಾಡ್ಕೊಂಡಿದ್ರು. ಒಬ್ನೇ ಇದ್ದು ಇದ್ದು ಬೇಸರ ಆಗ್ತಾ ಇದೆ, ನನಗೆ ಟೈಮ್ ಪಾಸ್ ಮಾಡೋದಕ್ಕೊಂದು ಟಿವಿ ಕೊಡಿ ಅಂತ ಹೇಳಿ ಕೇಳಿದ್ರು darshan. ಹಾಗಾಗಿ ಜೈಲಾಧಿಕಾರಿಗಳು ದರ್ಶನ್ಗೆ ಟಿವಿಯನ್ನು ಕೊಡೋದಕ್ಕೆ ಈಗ ರೆಡಿ ಮಾಡ್ತಾ ಇದ್ದಾರೆ. ಹಳೆ ಟಿವಿ ರಿಪೇರಿ ಮಾಡಿ ನೀಡೋದಕ್ಕೆ ಜೈಲಾಧಿಕಾರಿಗಳು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. darshan ಇರುವ ಹದಿನೈದನೇ ಸೆಲ್ಗೆ ಟಿವಿ ನೀಡೋದಕ್ಕೆ ಜೈಲಾಧಿಕಾರಿಗಳು ತಯಾರಿಯನ್ನು ಮಾಡ್ತಾ ಇದ್ದಾರೆ. ದರ್ಶನ್ನ ಮೊದಲು ಬೇಡಿಕೆ ಇಟ್ಟಿದ್ದು, ನನಗೆ ಕುಳಿತುಕೊಳ್ಳೋದಕ್ಕಾಗೋದಿಲ್ಲ, ಹಂಗಾಗಿ ನನಗೊಂದು ಸರ್ಜಿಕಲ್ ಚೇರ್ ಬೇಕು ಅಂತೇಳಿ ಹೇಳಿದ್ರು ಶೌಚಾಲಯಕ್ಕೆ. ಅದಾದ ನಂತರ ದರ್ಶನ್ಗೆ ಮಾತನಾಡೋದಕ್ಕೆ ಕೂಡ ಜೈಲಾಧಿಕಾರಿಗಳು ಲ್ಯಾಂಡ್ ಲೈನ್ ಲ್ಯಾಂಡ್ ಲೈನ್ ವ್ಯವಸ್ಥೆಯನ್ನ ಮಾಡಿದ್ರು. ಈಗ ಸೆಲ್ನ ಒಳಗಡೆ ಟಿವಿಯನ್ನು ಕೂಡ ನೀಡಿದ್ದಾರೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ. ರೇಣುಕಾರಾಧ್ಯ, ಬಹಳ ಪ್ರಮುಖವಾಗಿ ಈಗ ದರ್ಶನ್ಗೆ ಟಿವಿ ಕೊಟ್ಟಿದ್ದಾರಂತೆ, ಹಾಗೆ ಫೋನ್ ಕೂಡ ಕರೆ ಮಾಡೋದಕ್ಕೆ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೇನೇನ್ ಬೇಡಿಕೆ ಇಟ್ಟಿದ್ದಾರೆ darshan ಜೈಲಾಧಿಕಾರಿಗಳ ಮುಂದೆ?
ರಜಿತ್, ಬಳ್ಳಾರಿ ಸೆಂಟ್ರಲ್ ಜೈಲ್ನಲ್ಲಿ ಎಲ್ಲ ಸೌಲಭ್ಯಗಳನ್ನ ಅವರು ಕೇಳಿದ ತಕ್ಷಣನೇ ಕೊಡೋದಿಲ್ಲ. ಬದಲಾಗಿ ಅದಕ್ಕೆ ಪ್ರತಿಯೊಂದು ಸೌಲಭ್ಯ ಪಡೆಯೋಬೇಕು ಪಡಿಬೇಕಂದ್ರೂ ಕೂಡ ಅದು ಒಂದು ಸಿಸ್ಟಮ್ ಇರುತ್ತೆ. ಆ ಸಿಸ್ಟಮ್ ಮೂಲಕವೇ ಅವರು ಹೋಗ್ಬೇಕಾಗುತ್ತೆ. ಮೊದಲನೇದಾಗಿ ಅವರು ಅರ್ಜಿಯನ್ನ ಸಲ್ಲಿಸಬೇಕು. ಆ ಅರ್ಜಿಯನ್ನ ಬಳ್ಳಾರಿ ಸೆಂಟ್ರಲ್ ಜೈಲ್ನ ಅಧಿಕಾರಿಗಳಿಗೆ ಮೊದಲು ಕೊಡ್ತಾರೆ. ಅದು ಆ ಅರ್ಜಿ ಮೇಲಾಧಿಕಾರಿಗಳಿಗೆ, ಅಂದ್ರೆ ಜೈಲ್ ಕಾರಾಗೃಹ ಇಲಾಖೆಗಳ ಇಲಾಖೆಗಳ ಅಧಿಕಾರಿಗಳಿಗೆ ಹೋಗುತ್ತೆ. ಆ ಬಳಿಕ ಅಲ್ಲಿ ಅಪ್ರೂವಲ್ ಆದ ಬಳಿಕ ಇಲ್ಲಿ ಆ ವ್ಯವಸ್ಥೆಯನ್ನ ಕೊಡ್ಲಾಗುತ್ತೆ. ಅದೇ ರೀತಿಯಾಗಿ darshan ಅವರು ಏನು ಸರ್ಜಿಕಲ್ ಚೇರ್ ಅನ್ನ ಕೇಳಿದ್ರು. ಅದು ಮೂರು ದಿನದ ಬಳಿಕ, ಅಂದ್ರೆ ಎಲ್ಲಾ ಪ್ರೋಸೆಸ್ ಮುಗಿಯುವಷ್ಟೊತ್ತಿಗೆ ಮೂರು ದಿನ ಆಯ್ತು. ಆ ಬಳಿಕ ಅವರಿಗೆ ಸರ್ಜಿಕಲ್ ಚೇರ್ ಅನ್ನ ಕೊಟ್ರು. ಆ ಬಳಿಕ ಟೆಲಿಫೋನ್ ಬೇಕು ಅಂತ ಮನವಿಯನ್ನ ಮಾಡಿದ್ರು. ಅಂದ್ರೆ ಪ್ರಾಪರ್ ವೇ, ಅಂದ್ರೆ ಒಂದು ಅರ್ಜಿ ಸಲ್ಲಿಕೆಯ ಬಳಿಕ ಅವರಿಗೆ ಟೆಲಿಫೋನ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಇದೀಗ ಟಿವಿಯನ್ನು ಕೇಳಿದ್ದಾರೆ. ಟಿವಿಯ ವ್ಯವಸ್ಥೆಯನ್ನು ಕೂಡ ಮಾಡೋದಕ್ಕೆ ಈಗ ಜೈಲಿನ ಅಧಿಕಾರಿಗಳು ಮುಂದಾಗಿರ್ತಕ್ಕಂಥದ್ದು. ಇದೀಗ ಮೌಖಿಕವಾಗಿ ಅವರು ಟಿವಿಯನ್ನ ಕೇಳಿದ್ರು, ಆದ್ರೆ ಅವರು ಅರ್ಜಿಯನ್ನ ಕೊಡೋದ್ರ ಮೂಲಕವಾಗಿ ಟಿವಿ ಕೇಳಿದ್ರೆ ಮಾತ್ರ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಇವತ್ತು ಅರ್ಜಿ ಸಲ್ಲಿಕೆಯಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಟಿವಿಯನ್ನು ಕೂಡ ಸೆಲ್ ನಂಬರ್ ಹದಿನೈದು, ಅಂದ್ರೆ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ darshan ಏನಿದ್ದಾರೆ ಅವರಿಗೆ ಕೊಡೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಸುಮಾರು ಐವತ್ತಕ್ಕಿಂತ ಹೆಚ್ಚಿನ ಹೈಯರ್ ಕಂಪನಿ ಟಿವಿಗಳಿವೆ. ಅದು ಅದರಲ್ಲಿ ಬಹುತೇಕ ಕೆಟ್ಟು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಇಮಿಡಿಯೇಟ್ ಆಗಿ ಟಿವಿಯನ್ನ ಕೊಡೋದಕ್ಕೆ ಆಗಲ್ಲ, ರಿಪೇರಿ ಮಾಡಿಸ್ತಾ ಇದ್ದೀವಿ. ಆ ಬಳಿಕ ರಿಪೇರಿ ಆದ ಬಳಿಕ darshan ಸೆಲ್ಗೆ ನಾವು ಕಳಿಸ್ತೀವಿ ಅಂತ ಅಧಿಕಾರಿಗಳು ಹೇಳಿರ್ತಕ್ಕಂಥದ್ದು. ಇನ್ನೂ ಯಾವ ಒಂದು ಸೌಲಭ್ಯವನ್ನ darshan ಕೇಳಿದ್ದಾರೆ ಅನ್ನುವ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ಪ್ರಮುಖವಾಗಿ ಅವರ ಮತ್ತೊಂದು ಬೇಡಿಕೆ ಮಿನರಲ್ ವಾಟರ್ ಬೇಕು ಅನ್ನೋದು ಆಗಿದೆ ಅಂತ ನಮಗೆ ಈಗ ತಿಳಿದು ಬರ್ತಾ ಬಂದಿರತಕ್ಕಂಥದ್ದು. ಆ ವ್ಯವಸ್ಥೆಯನ್ನ ಕಲ್ಪಿಸ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ರೇಣುಕಾರಾಧ್ಯ.
ಆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಸತತವಾಗಿ ತನಿಖೆಯನ್ನು ನಡೆಸಿರುವಂತಹ ತನಿಖಾಧಿಕಾರಿಗಳು ಇವತ್ತು ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.